ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ನಾವು ರು ಒತ್ತಕ್ಷರದ ನೂರಕ್ಕಿಂತ ಹೆಚ್ಚಿನ ಪದಗಳನ್ನು ಬರೆದಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಅನುಸ್ವಾರ ಅಂದರೆ ಸೊನ್ನೆಯ ಉಚ್ಚಾರ ಎಲ್ಲಿ ಯಾವ ರೀತಿ ಆಗುತ್ತದೆ ಅಂತ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಕರೊಬ್ಬರು ಕೇಳಿದ್ದೀರಾ. ನೀವು ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಅನುಸ್ವಾರದ ಉಚ್ಚಾರ ಎಲ್ಲಿ ಯಾವ ರೀತಿ ಆಗುತ್ತದೆ, ಹಾಗೆ ಸ್ವಜಾತಿ ಒತ್ತಕ್ಷರಗಳನ್ನು ಹೇಗೆ ಓದುವುದು, ವಿಜಾತಿ ಒತ್ತಕ್ಷರಗಳ ಪದಗಳನ್ನು ಹೇಗೆ ಓದುವುದು, ಹಾಗೆ ಒಂದೇ ಸಮಯದಲ್ಲಿ ಎರಡು ಒತ್ತಕ್ಷರಗಳು ಬಂದಾಗ ಹೇಗೆ ಬರೆಯುವುದು ಓದುವುದು ಅಂತ ಕೇಳಿದ್ದೀರಾ. ಇದರಲ್ಲಿ ಇವು ಎಲ್ಲವನ್ನು ಒಟ್ಟಿಗೆ ವಿಡಿಯೋ ಮಾಡಲಿಕ್ಕೆ ಹೋದರೆ ತುಂಬ ಉದ್ದ ಆಗುತ್ತೆ. ಆದ್ದರಿಂದ ಇವತ್ತು ಅನುಸ್ವಾರದ ಉಚ್ಚಾರ ಎಲ್ಲಿ ಯಾವ ರೀತಿ ಆಗುತ್ತದೆ ಅನ್ನೋದರ ಬಗ್ಗೆ ಮಾಡೋಣ. ಹಾಗೆ ನಮ್ಮ ಚಾನೆಲ್ನ ವೀಡಿಯೋಗಳನ್ನು ಮೊದಲನೇ ಬಾರಿಗೆ ನೋಡ್ತಾ ಇರೋರಿಗೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು ಕನ್ನಡ ಮತ್ತು ಕ ಇಂಗ್ಲೀಷ್ನ ಬೇಸಿಕ್ ಕಲಿಕೆ ಬಗ್ಗೆ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನು ಈಗಾಗಲೇ ಭಾಳಷ್ಟು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅದರಲ್ಲಿ ಕನ್ನಡದ ಸ್ವರಗಳು, ವ್ಯಂಜನಗಳು, ಪದಗಳು, ವಾಕ್ಯಗಳು ಇವುಗಳನ್ನೆಲ್ಲ ಹೇಗೆ ಬರೆದು, ಒತ್ತಕ್ಷರ ಪದಗಳು, ನ ಅಂಕಿಗಳು ಇವುಗಳೆಲ್ಲದರ ಬಗ್ಗೆಯೂ ಕೂಡ ನಾನು ಮಾಡಿದ್ದೇನೆ. ಇವೆಲ್ಲವೂ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು. ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. ಈಗ ಕನ್ನಡದ ಪದಗಳಲ್ಲಿ ಅನುಸ್ವಾರದ ಉಚ್ಚಾರ ಯಾವ ರೀತಿ ಆಗಬೇಕು ಅಂತ ತಿಳ್ಕೊಬೇಕಾದ್ರೆ ಮಕ್ಕಳು ಮೊದಲು ಈ ವರ್ಣಮಾಲೆಯನ್ನು ಸರಿಯಾಗಿ ಬರೆಯೋದನ್ನು ಕಲ್ತ್ಕೊಂಡಿರಬೇಕು. ಯಾಕೆಂತಂದರೆ ಅವರು ಇಲ್ಲಿ ತಪ್ಪು ಮಾಡ್ತಾರೆ, ಸ್ವರಗಳನ್ನು ಬರೀತಾರೆ, ನಂತರ ವ್ಯಂಜನಗಳನ್ನು ಬರೆಯುವಾಗ ಇದು ಕ ಖ ಗ ಘ ङ ಬರ್ತಾರೆ, ಚ ಚ ಜ ಝ ಬರ್ತಾರೆ, ಆದ ನಂತರ ಇಲ್ಲಿ ಹೋಗ್ಬಿಡ್ತಾರೆ ಅವರು ತ ತ ದ ದನ ಬರೆದು ಟ ಟ ಡ ಢ ಣ ಒಟ್ಟಿನಲ್ಲಿ ಯಾವುದಾದ್ರೂ ಒಂದನ್ನು ವ್ಯತ್ಯಾಸ ಮಾಡಿರ್ತಾರೆ. ಆದ್ದರಿಂದ ಮಕ್ಕಳಿಗೆ ಕ ಚ ಟ ತ ಪ ಅಂತ ಅವ್ರಿಗೆ ಬಾಯ್ಪಾಠ ಮಾಡಿಸ್ಬಿಟ್ರೆ ಅವರು ಇದರಲ್ಲಿ ಯಾವುದೇ ತಪ್ಪನ್ನು ಮಾಡೋದಿಲ್ಲ. ಇದರಲ್ಲಿ ಯಾವುದಾದ್ರೂ ತಪ್ಪನ್ನು ಮಾಡಿದರೆ ಈ ಅನುಸ್ವಾರದ ಪದಗಳನ್ನು ಓದೋದ್ರಲ್ಲಿ ಅವರು ವ್ಯತ್ಯಾಸ ಆಗುತ್ತೆ, ಆಗ ತಪ್ಪುಗಳಾಗುತ್ತೆ. ಆದ್ದರಿಂದ ಇದನ್ನು ಅವರು ಮೊದಲು ಕಲ್ತ್ಕೊಂಡಿರ್ಬೇಕು, ಮಕ್ಕಳು ನೆನಪಿಡಬೇಕು. ಈಗ ಮೊದಲನೇದಾಗಿ ಅನುಸ್ವಾರದ ಪದಗಳನ್ನು ಓದುವಾಗ ಸೊನ್ನೆಯ ಉಚ್ಚಾರ ң ಅಂತ ಯಾವಾಗ ಬರುತ್ತೆ ಅಂತಂದರೆ ನೋಡಿ, ಈ ಸಾಲಿನಲ್ಲಿ ಇರುವಂಥ ಅಕ್ಷರಗಳು ಸೊನ್ನೆಯ ನಂತರ ಬಂದರೆ ಅದರ ಉಚ್ಚಾರ ң ಅಂತ ಬರುತ್ತೆ. ಇದು ಕಂಠದಿಂದ ಬರುವಂಥದ್ದು. ನೋಡಿ, ಕ ಖ ಗ ಘ ಈ ಅಕ್ಷರಗಳು ಸೊನ್ನೆಯ ನಂತರ ಇದ್ದರೆ ಆವಾಗ ಉಚ್ಚಾರ ಂಗ ಅಂತ ಆಗುತ್ತೆ. ಈಗ ಇದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಮೊದಲನೇದಾಗಿ ಈಗ ಕಂಕಣ. ಕಂಕಣ ಅನ್ನುವಾಗ ಇಲ್ಲಿ ಉಚ್ಚಾರ ಸೊನ್ನೆಯ ಉಚ್ಚಾರ ң, ಯಾಕೆಂತಂದರೆ ನೋಡಿ ಸೊನ್ನೆಯ ನಂತರ ಕ ಉಚ್ಚಾರ ಬರುತ್ತೆ, ಆದ್ದರಿಂದ ಕಂಕಣ. ಹಾಗೆ ಇಲ್ಲಿ ಲಂಕೆ, ಈ ಅಕ್ಷರವನ್ನು ನೆನಪಿಟ್ಕೊಳ್ಬೇಕು ಮಕ್ಕಳು, ಇದು ಬರುತ್ತೆ ಕಂಕಣ ಅಂದರೆ ಕ ಖ ಗ ಘ ङ ಕ ಖ ಗ ಘ ಆದ ನಂತರ ಬರುವಂಥ ಅಕ್ಷರ ಕೊನೆಯ ಅನುನಾಸಿಕ, ಅಲ್ಲಿ ಇದರ ಉಚ್ಚಾರ ಇಲ್ಲಿ ಆಗುತ್ತೆ. ಲಂಕೆ, ಕಂಕಣ, ಲಂಕೆ, ಇದು ಕ ಆಯಿತು. ನಂತರ ಸೊನ್ನೆ ನಂತರ ಖ, ಕ ನಂತರ ಖ, ಇಲ್ಲಿ ಶೃಂಖಲ, ಶೃಂಖಲ ಅಂದರೆ ಸಂಕೋಲೆ, ಇಲ್ಲಿ ಕೂಡ ङ ಉಚ್ಚಾರ. ನಂತರ ಗ, ಕ ಖ ಗ, ಅಂಗದ, ಅಂಗದ, ಇಲ್ಲಿ ङ ಅಂಗದ. ನಂತರ ಘ, ಜಂಘಾಬಲ, ಜಂಘಾಬಲ. ಹಾಗೆ ಸಂಘಟನೆ, ಸಂಘಟನೆ, ಇಲ್ಲಿ ಕ ಖ ಗ ಘ ಆದ ನಂತರ ಸೊನ್ನೆ ನಂತರ ಬಂದಿರೋದ್ರಿಂದ ಅವುಗಳ ಉಚ್ಚಾರ ङ ಆಗುತ್ತದೆ. ಅಂದರೆ ಅನುಸ್ವಾರದ ನಂತರ ಕ ಖ ಗ ಘ ಅಕ್ಷರಗಳು ಇದ್ದಾಗ ಅನುಸ್ವಾರದ ಉಚ್ಚಾರ ङ ಆಗುತ್ತದೆ. ಅಂದರೆ ಮೊದಲನೆಯ ಸಾಲಿನ ಎಲ್ಲ ಅಕ್ಷರಗಳ ಬಗ್ಗೆ ಈಗ ಆಯಿತು. ಈಗ ನೆಕ್ಸ್ಟ್ ಚ ಛ ಜ ಝ, ಇವುಗಳು ಸೊನ್ನೆ ನಂತರ ಬಂದಾಗ ಅದರ ಉಚ್ಚಾರ ಞ. ಇದು ತಾಲುವಿನಿಂದ ಉಚ್ಚಾರ ಮಾಡ್ತಕ್ಕಂಥದ್ದು. ಅನುಸ್ವಾರದ ನಂತರ ಚ ಛ ಜ ಝ ಬಂದರೆ ಉಚ್ಚಾರ ಞ. ಇಲ್ಲಿ ಕಂಚು, ಕಂಚು ಈ ಉಚ್ಚಾರ. ನಂತರ ಕಾಂಚನ, ಕಾಂಚನ, ಲಾಂಛನ, ಇದು ಚಕಾರ ಆಯಿತು, ಸೊನ್ನೆ ನಂತರ ಚ, ಇಲ್ಲಿ ಸೊನ್ನೆ ನಂತರ ಛ, ಲಾಂಛನ. ಇಲ್ಲಿ ಜ, ಅಂಜು ಬುರುಕ, ಜ, ಇಲ್ಲಿ ಸೊನ್ನೆ ನಂತರ ಜ, ಜು ಬರ್ತಾ ಇದೆ, ಅಂಜು ಬುರುಕ. ಕಂಚು, ಕಾಂಚನ, ಲಾಂಛನ, ಅಂಜು ಬುರುಕ, ಇವೆಲ್ಲವೂ ಚ ಛ ಜ ಛ ಸೊನ್ನೆ ನಂತರ ಬಂದು ಆದ್ದರಿಂದ ಅದರ ಉಚ್ಚಾರ ಞ. ಮೂರನೇದು ಟ ಠ ಡ ಢ ಣ. ಇಲ್ಲಿ ಅನುಸ್ವಾರದ ನಂತರ ಟ ಠ ಡ ಢ ಬಂದರೆ ಣ ಉಚ್ಚಾರ ಬರುತ್ತದೆ. ಇಲ್ಲಿ ಕೆಲವು ಉದಾಹರಣೆ ನೋಡೋಣ. ಇಲ್ಲಿ ಅಂಟು, ಇಲ್ಲಿ ಟ ಠ ಡ ಢ ಆದ ನಂತರ ಕೊನೆಯಲ್ಲಿ ಬರುವ ಅಕ್ಷರ ಅನುನಾಸಿಕ ಇದು ಅಂಟು. ಈ ಸೊನ್ನೆ ಬಂದಾಗ ಇದರ ಉಚ್ಚಾರ ಅಣ್, ಣ ಣ ಅಣ್, ಅಂಟು. ಇದು ಟ ಆಯಿತು. ನಂತರ ಠ, ಕಂಠ ಪಾಠ, ಕಂಠ ಪಾಠ. ನಂತರ ಡ ಬಂದಿದೆ, ಚೆಂಡು, ಚೆಂಡು. ಸೊ ಇಲ್ಲೆಲ್ಲ ಕಡೆಯೂ ನ ಉಚ್ಚಾರ ಬರುತ್ತೆ. ಈಗ ಕ ಖ ಗ ಘ ಆಯಿತು, ಚ ಛ ಜ ಝ ಆಯಿತು, ಟ ಠ ಡ ಢ ನಂತರ ಆಯಿತು. ಈಗ ತ ಥ ದ ಧ ಇದಾದ ನಂತರದ ಸೊ ಇವುಗಳನ್ನು ಈ ಪದ ಅಕ್ಷರಗಳು ಬಂದಾಗ ಸೊನ್ನೆ ನಂತರ ಅದರ ಉಚ್ಚಾರ ನ ಬರುತ್ತೆ. ಅದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಇಲ್ಲಿ ಅಂತರ, ಇಲ್ಲಿ ಸೊನ್ನೆಯ ಉಚ್ಚಾರ ನ್, ಅಂತರ. ಹಾಗೆ ಇಲ್ಲಿ ಕೂಡ ಪಂಥ, ಇಲ್ಲಿ ಕೂಡ ನ, ಅರ್ಧ ನ, ಪಂಥ. ಹಾಗೆ ಅಂದ, ಗಂಧ. ಇಲ್ಲಿ ಎಲ್ಲವೂ ನ ಉಚ್ಚಾರ ಅಂತ ತಿಳ್ಕೊಳ್ಬೇಕು. ಇಲ್ಲಿ ತ, ಥ, ದ, ಧ ನಾಲ್ಕು ಅಕ್ಷರಗಳ ಪದಗಳು ಬರೆದಿದ್ದೇವೆ. ನಂತರ ಪ ಫ ಬ ಭ, ಸೊನ್ನೆ ನಂತರ ಪ ಫ ಬ ಭ ಬಂದರೆ ಅದರ ಸೊನ್ನೆಯ ಉಚ್ಚಾರ ಮ ಮ. ಈಗ ಅದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡೋಣ. ಚಂಪ, ಇಲ್ಲಿ ಸೊನ್ನೆಯ ಉಚ್ಚಾರ ಮ್, ಚಂಪ. ಅಂಬುಜ, ಇಲ್ಲಿ ಪ ಆಯಿತು, ಇಲ್ಲಿ ಬ, ಅಂಬುಜ, ಇಲ್ಲಿ ಭ, ಜಂಭ. ಅನುಸ್ವಾರದ ನಂತರ ಪ ಫ ಬ ಭ ಬಂದರೆ ಮ ಉಚ್ಚಾರ, ಸೊನ್ನೆ ಉಚ್ಚಾರ ಮ ಆಗುತ್ತದೆ. ಈಗ ಇಷ್ಟು ಹೊತ್ತು ವರ್ಗೀಯ ವ್ಯಂಜನಗಳಾಯಿತು. ಕ ಇಂದ ಮವರೆಗೆ ವರ್ಗೀಯ ವ್ಯಂಜನಗಳಾಯಿತು. ಈಗ ಅವರ್ಗೀಯ ವ್ಯಂಜನಗಳು ಯ ರ ಲ ವ ಶ ಷ ಸ ಹ ಳ ಅಲ್ಲಿವರೆಗೆ ಹೇಗೆ ಓದೋದು ಅಂತ ನೋಡೋಣ. ಇಲ್ಲಿ ಯ ರ ಲ ವ ಶ ಷ ಸ ಹ ಇವೆಲ್ಲವೂ ಅವರ್ಗೀಯ ವ್ಯಂಜನಗಳು. ಇವುಗಳಾದ ನಂತರ ಅನುಸ್ವಾರದ ಉಚ್ಚಾರ ಮ ಅಂತಲೇ ಆಗುತ್ತೆ ಈ ಅವರ್ಗೀಯ ವ್ಯಂಜನಗಳಲ್ಲಿ. ಈ ವರ್ಗೀಯ ವ್ಯಂಜನಗಳಲ್ಲಿ ಬೇರೆ ಬೇರೆ ರೀತಿಯ ಉಚ್ಚಾರಗಳು ಬಂದಿತ್ತು, ಈ ಉಚ್ಚಾರಗಳು ಬಂದಿತ್ತು ಈ ವರ್ಗೀಯ ವ್ಯಂಜನಗಳಲ್ಲಿ. ಆದರೆ ಅವರ್ಗೀಯ ವ್ಯಂಜನಗಳಲ್ಲಿ ಯಾವುದು ಬಂದರೂ ಕೂಡ ಅದನ್ನು ಮ ಅಂತಲೇ ಉಚ್ಚಾರ ಮಾಡಬೇಕಾಗುತ್ತೆ. ಮೊದಲನೇ ಅಕ್ಷರ ಯ ನೋಡಿ, ಸಂಯೋಜಕ ಮ, ಸಂಯೋಜಕ ಸೊನ್ನೆ ನಂತರ ಯ ಸಂಯೋಜಕ, ಇಲ್ಲಿ ಸೊನ್ನೆ ನಂತರ ರ, ಇದು ಯ ಆಯಿತು, ರ. ಸಂರಕ್ಷಿಸು, ಸಂರಕ್ಷಿಸು, ಇಲ್ಲಿ ಕೂಡ ಮ. ನಂತರ ಸಂವರ್ಧನೆ, ಸಂವರ್ಧನೆ. ನಂತರ ಸಂಶಯ, ಸಂಶಯ. ನಂತರ ಸಂಸಾರ, ಸಂಸಾರ. ಹಾಗೆ ಸಂಹರಿಸು, ಸಂಹರಿಸು. ಇಲ್ಲಿಯವರೆಗೂ ಅನುಸ್ವಾರ ಅಂದರೆ ಸೊನ್ನೆಯ ಉಚ್ಚಾರ ಯಾವ ಪದಗಳಲ್ಲಿ ಯಾವ ರೀತಿ ಆಗಬೇಕು ಅಂತ ನನಗೆ ತಿಳಿದಷ್ಟನ್ನು ಹೇಳಿದ್ದೇನೆ. ಇದು ಮಕ್ಕಳಿಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ನಿಮಗೆ ಈ ವಿಡಿಯೋದಿಂದ ಉಪಯೋಗ ಆದರೆ ಅಥವಾ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮುಂದಿನ ವಿಡಿಯೋದಲ್ಲಿ ಸಜಾತಿ ಒತ್ತಕ್ಷರಗಳನ್ನು ಹೇಗೆ ಬರೆಯೋದು ಅಥವಾ ಓದೋದು ಅನ್ನೋದನ್ನು ನೋಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.